ವೀಕ್ಷಣೆಯನ್ನು ಮಾಡೋದಕ್ಕೆ ಬಂದಿದ್ದೇನೆ.
ನವೀನ, ಒಂದು ಸ್ವಲ್ಪ ಮುಖ.
ಭಾಳ ದಿವಸದಿಂದ ಅದು ಮುಂದೆ ಮುಂದೆ ಹೋಗ್ತಾ ಇತ್ತು. ನಮ್ಮ ಇಲಾಖೆಯ ಕಾರ್ಯಚಟುವಟಿಕೆಗಳನ್ನು ಈ ಭಾಗದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಮತ್ತು ಮಾಡಬೇಕು, ಏನೆಲ್ಲ ಸಮಸ್ಯೆಗಳಿದ್ದಾವೆ, ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾನು ಕಾರವಾರಕ್ಕೆ ಭೇಟಿ ಕೊಟ್ಟಿದ್ದೇನೆ. ಇದೇ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಇಡೀ ವಿಶ್ವಕ್ಕೆ ಒಂದು ರೀತಿಯಲ್ಲಿ ಐತಿಹಾಸಿಕವಾದಂಥ ಸ್ಥಳ ಈ ಗೋಕರ್ಣ. ಅದರ ಇತಿಹಾಸ ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಆ ಆತ್ಮಲಿಂಗದ ದರ್ಶನ ಭಾಳ ಜನಕ್ಕೆ ಸುಲಭನಾಗಿ ಸಿಗೋದಿಲ್ಲ. ನಾನು ಕೂಡ ಭಾಳ ಹಿಂದೆ, ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಬಂದಿದ್ದೆ. ಅದರ ನಂತರ ಇವತ್ತು ಬಂದಿದ್ದೇನೆ. ಆ ಶಿವನ ಆತ್ಮಲಿಂಗದ ದರ್ಶನವನ್ನು ಮಾಡಿಕೊಂಡು ಸಕಲ ಸದ್ಮಂಗಳ ಎಲ್ಲರಿಗೂ ಆಗಲಿ, ಇಡೀ ಮನುಕುಲಕ್ಕೆ ಆಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಹಾಗಾಗಿ ಆ ದರ್ಶನ ಮಾಡಿಕೊಂಡು ನಾನು ಮಧ್ಯಾಹ್ನ ನಮ್ಮ ಇಲಾಖೆಯ ರಿವ್ಯೂ ಇಟ್ಕೊಂಡಿದ್ದೇನೆ. ಅದನ್ನು ರಿವ್ಯೂ ಮಾಡಿಕೊಂಡು ನಾನು ಆದಷ್ಟು ರಾಜ ರಾಜಕೀಯದ ಪ್ರಶ್ನೆಗಳನ್ನು ಈ ದೇವಸ್ಥಾನದಲ್ಲಿ ನಿಂತುಕೊಂಡು ನಾನು ಉತ್ತರಿಸೋದು ಸರಿ ಸಮಂಜಸ ಅಲ್ಲ.
ಹೇಳಿ ಬರ್ತಾ ಇರೋದು
ಆದರೂ ಕೂಡ ತಾವು ಕೇಳಿದ ಪ್ರಶ್ನೆ ಇಡೀ ಸದನವನ್ನು ನಡೆಸ್ತಕ್ಕಂಥವ್ರು, ಅಧಿವೇಶನವನ್ನು ನಡೆಸ್ತಕ್ಕಂಥವ್ರು, ಆ ಅಧಿವೇಶನ ಸದನದ ಕಸ್ಟೋಡಿಯನ್ನು ಸಭಾಧ್ಯಕ್ಷರಾಗ್ತಾರೆ. ಅವರಿಗೆ ಗೊತ್ತಿದೆ ಯಾವುದು ಸರಿ ಯಾವುದು ಸರಿ ಇಲ್ಲ ಅಂತೇಳಿ. ಹಾಗಾಗಿ ಅವರ ತೀರ್ಮಾನ, ಸದನದಲ್ಲಿ ಆಗಿರ್ತಕ್ಕಂಥ ತೀರ್ಮಾನವನ್ನು ನಾವು ಯಾರೂ ಪ್ರಶ್ನೆ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅದರ ಬಗ್ಗೆ ಹೆಚ್ಚು ವ್ಯಾಖ್ಯಾನವನ್ನು ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಅದು ಅವರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ, ಆ ತೀರ್ಮಾನವನ್ನು ನಾವೆಲ್ಲರೂ ಕೂಡ ಗೌರವಿಸಿದ್ದೇವೆ.
ಸರ್. ಈಗ
ಸರ್, ನೀವು ಸಲ್ಲಿಸಿದಾರ ದೂರು ಕೊಟ್ಟರೆ ಏನಾಯ್ತು?
ಇವರು ನನಗೆ ಮನವಿಯನ್ನು ಕೊಟ್ಟಿದ್ದಾರೆ. ಅದನ್ನು ಕಾನೂನಿನ ಚೌಕಟ್ಟಿನಲ್ಲಿ ಪರಿಶೀಲನೆ ಮಾಡಿ ಮುಂದಿನ ಕ್ರಮವನ್ನು ತೆಗೆ ತಗೊಳ್ತೇವೆ.
ಬಟ್ ಮನವಿ ಮಾತ್ರನಾ ಅಥವಾ ದೂರು ಕೊಟ್ಟಿರೋದ ಸರ್?
ದೂರಂತ ಏನು ಕೊಟ್ಟಿಲ್ಲ,
ಈಗ
ದೂರು ಮನವಿ ಅಷ್ಟೇ ಕೊಟ್ಟೆ ಸರ್.
ಮನವಿ ನನಗೆ ದೂರು ಕೊಡೋಕ್ಕೆ ಬರೋದಿಲ್ಲ ಅಲ್ರಿ. I am not a police station. ದೂರು ಕೊಡಬೇಕಂದ್ರೆ ನನಗೆ ಕೊಡೋಕ್ಕೆ ಬರೋದಿಲ್ಲ. ಅವರು ಮನವಿಯನ್ನು ಕೊಟ್ಟಿದ್ದಾರೆ, ಅದನ್ನು ನೀವು ನ್ಯಾಯಯುತವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀವಿ.
ಸರ್, ಈಗ ಜಿಲ್ಲೆಯಲ್ಲಿ ಬಂದರು ವಿರೋಧಿಸಿ ಬಹಳ ಚರ್ಚೆ ಆಗ್ ಸರ್,
ಸರ್ ಈಗ ರಾಜ್ಯದಲ್ಲಿ ಸರ್ ದಲಿತ ಸಿ ಎಂ ಆಗಬೇಕು ಅನ್ನೋಂಥ ಒಂದು.
ಅದೆಲ್ಲ ಇಲ್ಲಿ ನಡಿಯಪ್ಪ.
ಜಿಲ್ಲೆಯಲ್ಲಿ ಬಂದರು ಬಂದರು ವಿರೋಧಿ.